ಹುಬ್ಬಳ್ಳಿಯಲ್ಲಿರೋ Kims ಚಿಕಿತ್ಸೆಗಿಂತಲೂ ಅಕ್ರಮ ವಿವಾದದಿಂದಲೇ ದೊಡ್ಡ ಸದ್ದು ಮಾಡ್ತಿದೆ. ಅದೇ ಆಸ್ಪತ್ರೆಯ ಕೆಲ ಸಿಬ್ಬಂದಿ ವಿರುದ್ಧ ಕಮಿಷನ್ ದಂಧೆ ಆರೋಪ ಕೇಳಿಬಂದಿದೆ. ಖಾಸಗಿ ಆ್ಯಂಬುಲೆನ್ಸ್ ದಂಧೆ ಅಲ್ಲಿ ಹೇಗೆ ನಡೆಯುತ್ತೆ ಅನ್ನೋದನ್ನೇ ತೋರಿಸ್ತೀವಿ ನೋಡಿ.
ಆಕ್ಸಿಡೆಂಟ್ ಆಗಿದೆ ಅಂತ ಫೋನ್ ಬರ್ತಿದ್ದಂತೆ ಆಂಬ್ಯುಲೆನ್ಸ್ಗಳು ಶರವೇಗದಲ್ಲಿ ಹೋಗಬೇಕು. ಗರ್ಭಿಣಿಗೆ ಹೆರಿಗೆ ನೋವು ಅಂತ ಕರೆ ಬರ್ತಾ ಇದ್ದಂತೆ ಈ ವಾಹನಗಳು ತಕ್ಷಣ ಅವರ ಮನೆ ಮುಂದೆ ನಿಲ್ಲಬೇಕು. ಆದರೆ ಇಲ್ಲಿ ಸುಸಜ್ಜಿತ ಆಂಬ್ಯುಲೆನ್ಸ್ಗಳಿದ್ರೂ ಗೋಡೌನ್ನಲ್ಲಿ ಹಾಕಿ ಬೀಗ ಹಾಕಲಾಗಿದೆ. ನಿಂತಲ್ಲೇ ನಿಂತ ಸರ್ಕಾರಿ ಆಂಬ್ಯುಲೆನ್ಸ್ಗಳು ತುಕ್ಕು ಹಿಡಿಯುತ್ತಿದ್ರೆ ಖಾಸಗಿಯವರು ಹಣ ಮಾಡಿಕೊಳ್ತಿದ್ದಾರೆ. ಗೋಡೌನ್ನಲ್ಲಿ ಸರ್ಕಾರಿ ಆಂಬ್ಯುಲೆನ್ಸ್, ರಸ್ತೆಯಲ್ಲಿ ಖಾಸಗಿ ಆಂಬ್ಯುಲೆನ್ಸ್. Kims ಕಮಿಷನ್ ದಂಧೆಗೆ ಬಡ ರೋಗಿಗಳು ಹೈರಾಣ. Kims Hubballi ಯಲ್ಲಿರೋ ಈ ಸರ್ಕಾರಿ ಆಸ್ಪತ್ರೆ ಬಡವರ ಪಾಲಿನ ಸಂಜೀವಿನಿ. ಹೀಗಾಗಿ ನಿತ್ಯ 2000ಕ್ಕೂ ಹೆಚ್ಚು ರೋಗಿಗಳು ಆಸ್ಪತ್ರೆಗೆ ಬರ್ತಾರೆ. ಇಲ್ಲಿ ಅಡ್ಮಿಟ್ ಆದವರಿಗೆ ಹೆಚ್ಚಿನ ಚಿಕಿತ್ಸೆ ಬೇಕು ಅಂದ್ರೆ ಬೇರೆಡೆ ಕಳಿಸಬೇಕು. ಹಾಗಾಗಿ ಆಂಬ್ಯುಲೆನ್ಸ್ ಬೇಕೇ ಬೇಕು. ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟವರ ಶವಗಳನ್ನ ಊರಿಗೆ ಕಳಿಸಬೇಕಾದ್ರೂ ಆಂಬ್ಯುಲೆನ್ಸ್ ಬೇಕೇ ಬೇಕು. ಹೀಗಾಗಿ ಸರ್ಕಾರ 6 ಆಂಬ್ಯುಲೆನ್ಸ್ಗಳನ್ನ ನೀಡಿದೆ. ಆದರೆ ಅವುಗಳನ್ನ ಗೋಡೌನ್ಗೆ ತಳ್ಳಿ ಲಾಕ್ ಮಾಡಿರೋ ಕೆಲ ಸಿಬ್ಬಂದಿ ಖಾಸಗಿ ಆಂಬ್ಯುಲೆನ್ಸ್ಗಳ ನಂಬರ್ ಕೊಡ್ತಾರೆ. ಬಡ ರೋಗಿಗಳಿಂದ ಸುಲಿಗೆ ಮಾಡೋ ಖಾಸಗಿಯವರು Kims ಸಿಬ್ಬಂದಿಗೆ ಕಮಿಷನ್ ಕೊಡ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ.
Kims ಆರೋಗ್ಯ ಇಲಾಖೆ ವಾಹನಗಳು ಶೆಡ್ನಲ್ಲಿ ಕೊಳಿತಾ ಬಿದ್ದಿದ್ದಾವೆ. ಪ್ರೈವೇಟ್ ವಾಹನಗಳನ್ನು ಇವರು ಆಂಬ್ಯುಲೆನ್ಸ್ಗಳನ್ನು ಬಳಕೆ ಮಾಡ್ತಾ ಇದ್ದಾರೆ. ಅವ್ರು ಜನರಿಗೆ ಸುಲಿಗೆ ಮಾಡ್ತಾ ಇದ್ದಾರೆ. ಕಮಿಷನ್ ಆಸೆ ಇಟ್ಕೊಂಡು ಅದಿಟ್ಕೊಂಡು ಇದಿಟ್ಕೊಂಡು ಇವರು ಪ್ರೈವೇಟ್ ಸೆಕ್ಟರ್ಗೆ ಹೆಲ್ಪ್ ಮಾಡುವಂಥ ಕೆಲಸ ಮಾಡಬಾರ್ದು. Kims ಡೈರೆಕ್ಟರ್ ಅವರು ಇದ್ರ ಕಡೆ ಗಮನ ಹರಿಸ್ಬೇಕು. ಜನರಿಗೆ ಅನುಕೂಲ ಆಗುವಂಗೆ ಈ ಆರೋಗ್ಯ ಇಲಾಖೆ ವಾಹನಗಳನ್ನು ಶೆಡ್ ಬಿಟ್ಟು ಹೊರಗೆ ತರಲಿ. ಅವರು ಹೊರಗೆ ತಂದು ಜನರಿಗೆ ಅನುಕೂಲ ಆಗುವಂಗೆ ಕೆಲಸ ಮಾಡ್ಬೇಕಂತ ನಾನು ಅವ್ರಿಗೆ ಹೇಳ ಬಯಸ್ತೇನೆ.
ಅಷ್ಟಕ್ಕೂ ಸರ್ಕಾರಿ ಆಂಬ್ಯುಲೆನ್ಸ್ಗಳಿಗೆ ಎಷ್ಟು ರೇಟ್ ಇದೆ, ಖಾಸಗಿಯವರು ಎಷ್ಟು ವಸೂಲಿ ಮಾಡ್ತಾರೆ ಅನ್ನೋದನ್ನ ನೋಡಿದ್ರೆ Hubballi ಯಿಂದ 10 ಕಿಲೋಮೀಟರ್ ವರೆಗೂ ಸರ್ಕಾರಿ ಆಂಬ್ಯುಲೆನ್ಸ್ನಲ್ಲಿ 100 ರೂಪಾಯಿ ಚಾರ್ಜ್ ಮಾಡಲಾಗುತ್ತೆ. ಆದರೆ ಖಾಸಗಿಯವರು 2,000 ರಿಂದ 3,000 ರೂಪಾಯಿ ಪಡೆಯುತ್ತಾರೆ. ಇನ್ನು Hubballi ಯಲ್ಲೇ ಶವ ಸಾಗಾಟಕ್ಕೆ ಕಿಮ್ಸ್ನಲ್ಲಿ 250 ರೂಪಾಯಿ ರೇಟ್ ಇದ್ರೆ ಖಾಸಗಿಯವರು 3,000 ರಿಂದ 4,000 ರೂಪಾಯಿ ಪಡೆಯುತ್ತಾರೆ. Hubballi ಯಿಂದ ಗದಗ್ಗೆ ಶವ ಸಾಗಾಟ ಮಾಡಲು ಸರ್ಕಾರಿ ಆಂಬ್ಯುಲೆನ್ಸ್ನವರು 1,000 ರೂಪಾಯಿ ರೇಟ್ ಫಿಕ್ಸ್ ಮಾಡಿದ್ರೆ ಖಾಸಗಿಯವರು ಬರೋಬ್ಬರಿ 10,000 ರೂಪಾಯಿ ವಸೂಲಿ ಮಾಡ್ತಾರೆ. ಇಲ್ಲಿ ಪ್ರತಿ ಕಿಲೋಮೀಟರ್ಗೆ 12 ರೂಪಾಯಿ ರೇಟ್ ಇದ್ರೆ ಅವರು ಪ್ರತಿ ಕಿಲೋಮೀಟರ್ಗೆ 25 ರೂಪಾಯಿ ವಸೂಲಿ ಮಾಡ್ತಾರೆ. ಖಾಸಗಿ ಆಂಬ್ಯುಲೆನ್ಸ್ನವರ ನಂಬರ್ಗಳನ್ನ Kims ಸಿಬ್ಬಂದಿಯೇ ರೋಗಿಗಳಿಗೆ ಕೊಡ್ತಾರೆ. ಬಳಿಕ ಕಮಿಷನ್ ಪಡೆಯುತ್ತಾರೆ. ಹೀಗಾಗಿ ಇಲ್ಲಿ ಬರೋಬ್ಬರಿ 20 ಖಾಸಗಿ ಆಂಬ್ಯುಲೆನ್ಸ್ ನಿಂತಿರುತ್ತವೆ. ಏನ್ ಸಾರ್ ಇದು ಅಂತ Kims ನಿರ್ದೇಶಕರನ್ನ ಕೇಳಿದ್ರೆ ಆಂಬ್ಯುಲೆನ್ಸ್ನವರನ್ನ ಕರೆದು ಸಭೆ ಮಾಡ್ತೀವಿ ಅಂತಾರೆ.
ನಾವು ಈಗಾಗಲೇ ಒಂದು 2-3 ತಿಂಗಳಿಂದ ಮೀಟಿಂಗು ಮಾಡಿದ್ದೀವಿ. ಮೊದಲೇ ಇಂದ ಅವರು ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಶೀಘ್ರದಲ್ಲೇ ಇವತ್ತು ನಾಳೆ ಅವ್ರದ್ದು ಎಲ್ಲರದ್ದು ಒಂದು ಮೀಟಿಂಗ್ ಕರೆದು ಅವ್ರಿಗೆ ಆದಂಥ ಕೆಲವೊಂದು ಏನೇನು ಮಾನದಂಡಗಳನ್ನು ಪಾಲಿಸಬೇಕನ್ನೋದು ನಾವು ಅವರಿಗೆ ಇದು ಡೈರೆಕ್ಷನ್ ಕೊಡ್ತೀವಿ.
ನಮ್ಮ ಆಂಬ್ಯುಲೆನ್ಸ್ಗಳು ಬಡ ರೋಗಿಗಳಿಗೆ ಸದಾ ಸಿದ್ಧ ಅಂತ Kims ನಿರ್ದೇಶಕರು ಹೇಳ್ತಿದ್ರೆ, ಇಲ್ಲಿ ಕಾಣ್ತಿರೋ ದೃಶ್ಯ ಬೇರೆಯದ್ದೇ ಕತೆ ಹೇಳ್ತಿದೆ. ಇನ್ನಾದರೂ ನಿರ್ದೇಶಕರು ಈ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕಿದೆ. ಶಿವಕುಮಾರ್ ಪತ್ತಾರ್, TV9 Hubballi.